ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಈ ದಿನ ನೋಡಿ, ಶತ್ರು ನಿಮ್ಮ ತಂಟೆಗೆ ಬರಬಾರ್ದು. ನಿಮ್ಮ ಬರುವಿಕೆ ನೋಡಿ ಅವನು ಹೆದರು ಮೂಲೆ ಸೇರಬೇಕು. ಈ ಒಂದು ವಿಷಯವನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಏನಾಗುತ್ತೆ, ಯಾವುದಾದ್ರೂ ಒಂದು ಪೀಡನೆ ಕೊಡ್ತಾ, ಅಪಪ್ರಚಾರದಂಥದ್ದು, ಅಪಮಾನ ಮಾಡಿ ನಿಮ್ಮ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಹಾಳು ಮಾಡ್ತಾ ತಾನು ಸುಖದ ಸುಪ್ಪತ್ತಿಗೆಯಲ್ಲಿರ್ತಾನೆ. ಏನಾದರೂ ಮಾಡಿ ಕಾಲು ಕೆರೆದು ಜಗಳಕ್ಕೆ ಬರೋದು, ಅಥವಾ ನಿಮ್ಮ ಹೆಸರಿಗೆ ಕಳಂಕ ತರೋದು, ನಿಮ್ಮನ್ನು ಒಂದು ರೀತಿಯಲ್ಲಿ ತುಚ್ಛವಾಗಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆ. ತನ್ನ ಒಂದು ವ್ಯವಸ್ಥೆಯನ್ನು ಸರಿಪಡಿಸ್ಲಿಕ್ಕೆ ಅಥವಾ ತನ್ನಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ಮುಚ್ಚಿಡೋದಕ್ಕೆ ನಿಮ್ಮ ಮೇಲೆ ಪ್ರಹಾರ ಮಾಡ್ತಾ ಮಾಡ್ತಾ ಅವನು ಒಳ್ಳೆಯನಾಗ್ತಾ ಹೋಗ್ತಾನೆ ಸಮಾಜದಲ್ಲಿ. ಕೆಲವೊಂದು ಇಂಥ ಶತ್ರುಗಳು ಇದ್ದಾರೆ. ಏನೇ ಮಾಡಿದ್ರೂ ಎಲ್ಲ ಜನ ಅವನಿಗೆ ಪರವಾಗಿರ್ತಾರೆ. ಯಾಕಂದರೆ ಅವನು ದುಡ್ಡಿನಲ್ಲಿರ್ಬೋದು, ಮಾತಿನಲ್ಲಿರ್ಬೋದು, ಶಕ್ತಿಯಲ್ಲಿರ್ಬೋದು, ಯುಕ್ತಿಯಲ್ಲಿರ್ಬೋದು, ಎಲ್ಲದರಲ್ಲೂ ಅವನು ಮುಂದೆ ಇರೋದ್ರಿಂದ ಅವನನ್ನು ಜನ ಏನೇ ಮಾಡಿದ್ರೂ ಅವನು ಕರೆಕ್ಟ್ ಇದ್ದಾನೆ. ಅಥವಾ ಅವನು ತಪ್ಪಿದ್ದಾನೆ ಎಂಬುದಾಗಿ ಗೊತ್ತಿದ್ರೂ ಸಹ ನಿಮ್ಮ ಬಳಿ ಅವನ ಹತ್ರ ಏನೂ ಹೇಳೋದಿಲ್ಲ, ಅವನ ಬಗ್ಗೆ ಏನೂ ಹೇಳೋಂಗಿಲ್ಲ. ಯಾಕಂದರೆ ಯಾಕಪ್ಪ ನಿಷ್ಠುರ ಕಟ್ಕೊಳ್ಬೇಕು ಎಂಬತಕ್ಕಂಥ ಒಂದು ಭಾವನೆ. ಇಂತಹ ಶತ್ರುಗಳು ಪದೇ ಪದೇ ನಿಮ್ಮನ್ನು ಕಾಲ ಕೆರೆದು ಜಗಳ ಮಾಡ್ತಾ, ನಿಮ್ಮ ತಂಟೆಗೆ ಬರ್ತಾ, ನಿಮ್ಮ ದಾರಿಯಲ್ಲಿ ಉಪದ್ರವ ನೀಡ್ತಾ, ನಿಮ್ಮನ್ನು ಹೇಗಾದರೂ ಮಾಡಿ ಅವರು ಒಂದು ರೀತಿಯಲ್ಲಿ ಅಂಕುಶದಲ್ಲಿ ಇಟ್ಕೊಳ್ಬೇಕು ಅಥವಾ ನಿಮ್ಮನ್ನು ತುಳಿಬೇಕು, ಹಾಗಾದರೆ ನಿಮ್ಮನ್ನು ಹಾಳು ಮಾಡಿ ಮುರಾ ಬಟ್ಟೆ ಮಾಡಬೇಕೆಂಬತಕ್ಕಂಥ ಒಂದು ಷಡ್ಯಂತ್ರ ಕುತಂತ್ರದಲ್ಲಿ ಆತ ನಿಮ್ಮನ್ನು ಕಾಡ್ತಾ ಇದ್ದರೆ ಅಂತಹ ಶತ್ರುವನ್ನು ಯಾವ ರೀತಿಯಲ್ಲಿ ಸದೆ ಬಡಿಬೇಕು? ಶತ್ರುಗಳು ಕನಸಿನಲ್ಲೂ ಸಹ ನಿಮ್ಮ ತಂಟೆಗೆ ಬರೋದಿಲ್ಲ, ಹಾಗೆ ಮನಸ್ಸಲ್ಲೂ ಸಹ ನಿಮ್ಮ ಒಂದು ಆಲೋಚನೆ ಮಾಡಬಾರ್ದು. ಅಂಥ ಒಂದು ಏಟನ್ನು ಕೊಡಬೇಕು. ಅದು ಕೂಡ ತಂತ್ರದಲ್ಲೇ ನಾವು ನಿರ್ವಹಣೆ ಮಾಡಬೇಕಾಗ್ತದೆ. ಯಾಕಂದರೆ ಅವನಲ್ಲಿರ್ತಕ್ಕಂಥ ಬಲಾಢ್ಯತೆ, ಹುಂಬತನ, ಜಂಬ, ಅಥವಾ ಏನಂತಾರೆ ಅದನ್ನು ಒಂದು ರೀತಿಯಲ್ಲಿ ದುರಹಂಕಾರ, ದುರ್ವರ್ತನೆ. ಪಾಪದವ್ರು ಇರ್ತಾರೆ, ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಹೇಳಿದರೆ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಹೋಗ್ಬೋದು ವಿಷಯ. ಇಂಥದ್ದೆಲ್ಲ ಸಮಸ್ಯೆಗಳಿದ್ದಾಗ ಇಂತಹ ಶತ್ರುಗಳನ್ನು ತಾವು ಹಿಮ್ಮೆಟ್ಟಿಸುವಲ್ಲಿ, ಸೋಲಿಸೋದ್ರಲ್ಲಿ ಬಹಳ ಒಂದು ರೀತಿಯಲ್ಲಿ ನಿತ್ರಾಣ ಆಗ್ತೀರಾ, ಹೈರಾಣ ಆಗ್ತೀರಾ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಶತ್ರುಗಳನ್ನು ನಿಮ್ಮ ಒಂದು ವ್ಯವಸ್ಥೆಯಲ್ಲಿ ನಿಮ್ಮ ತಂಟೆಗೆ ಬರದಿರೋ ಹಾಗೆ, ಅಥವಾ ನಿಮ್ಮನ್ನು ನೋಡಿ ಅಥವಾ ದಿಕ್ಕಾಪಾಲಾಗಿ ಓಡೋಗೋ ರೀತಿಯಲ್ಲಿ ಈ ತಂತ್ರ ಭೇದಿಸುತ್ತೆ. ಆ ಒಂದು ಯಶಸ್ಸು ಕೀರ್ತಿಭರಿತವಾಗಿರತಕ್ಕಂಥ ತಂತ್ರವಿಧಾನ ಇದಾಗಿದೆ. ನೋಡಿ, ಇದನ್ನು ಮಾಡಬೇಕಾಗಿರೋದು ನಿಯಮಗಳು ಇಷ್ಟಿದ್ದಾವೆ.
ಅರಿಶಿಣ, ಕುಂಕುಮವನ್ನು ತಾವು ತೆಗೆದುಕೊಳ್ಳಿ. ತದನಂತರವಾಗಿ ಕಪ್ಪು ಇದ್ದಿಲು, ನೀವು ಮನೆಯಲ್ಲಿ ಯಾವುದೋ ಒಂದು ಅಂಡೆವೆಲ್ಲ ಏನಾದರೂ ಸುಟ್ಟಿದ್ರೆ ಇದ್ದಿಲು ಸಿಗುತ್ತೆ ಇದನ್ನು. ಹಾಗೆ ದತ್ತೂರಿ ಗಿಡದ ಅವಶೇಷ ಏನಾದರೂ ಒಂದು ಗಿಡದ ಒಣಗಿರುವಂಥ ಒಂದು ಕಾಂಡನ ಏನೋ ತಂದು ತಾವು ಅದನ್ನು ಒಣಗಿಸಿ ನಂತರ ಅದನ್ನು ರುಬ್ಕೊಳ್ಳಿ, ಅರಿದುಕೊಳ್ಳಿ ಅದನ್ನು, ಅಥವಾ ಅದನ್ನು ಸುಟ್ಟು ಅದನ್ನು ಸಹ ಇದ್ದಲು ಮಾಡ್ಬೋದು, ಸಾಮಾನ್ಯವಾಗಿರೋ ಇದ್ದಿಲು. ಹಾಗೆ ದತ್ತೂರಿ ಗಿಡದ ಗಿಡದ ಅವಶೇಷಗಳನ್ನು ಇದನ್ನು ಒಣಗಿಸಿ ಅದನ್ನು ಇದ್ದಲು ಥರನೇ ಮಾಡ್ಕೋಬೋದು, ಅಥವಾ ಒಣಗಿಸಿ ಪುಡಿ ರೀತಿಯಲ್ಲೂ ಸಹ ಮಾಡ್ಕೋಬೋದು. ಅರಿಶಿನ, ಕುಂಕುಮ, ಕಪ್ಪು ಇದ್ದಿಲು, ದತ್ತೂರಿ ಗಿಡದ ಏನಾದರೂ ಅವಶೇಷ, ಅದರ ಕಾಯಿ ಬಿಟ್ಟು ಏನಾದರೂ ಒಣಗಿರ್ತಕ್ಕಂಥದ್ದನ್ನು ಇದನ್ನು ಸಂಪೂರ್ಣವಾಗಿ ನುಣ್ಣಗೆ ತಾವು ಅರೆದುಕೊಂಡು ಅದನ್ನು ಏನಂತಂದರೆ ಇದು ಪೇಸ್ಟ್ ಥರ ತಾವು ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ರೀತಿಯಲ್ಲಿ ಮಾಡಿ. ಸ್ಮಶಾನದಲ್ಲಿ ಬೆಳೆಯುವಂತಹ ಯಾವುದಾದ್ರೂ ಗಿಡ ಅಥವಾ ಮರ ಏನಾದರೂ ಒಂದು ಅಲ್ಲಿ ಸಿಗುವಂಥ ಬಿದ್ದಿರೋ ಕಡ್ಡಿ ಆದರೂ ಪರವಾಗಿಲ್ಲ, ಅದನ್ನು ಕಡ್ಡಿಯನ್ನು ತೆಗೆದುಕೊಂಡು ಆ ಗಿಡದ ಕಡ್ಡಿ ಅಥವಾ ಬಿದ್ದಿರತಕ್ಕಂಥ ಕಡ್ಡಿ, ಸ್ಮಶಾನದಲ್ಲಿ ಸಿಕ್ಕಿರ್ತಕ್ಕಂತಹ ಕಡ್ಡಿಯಲ್ಲಿ ತಾವು ಏನು ಇಷ್ಟು ಸೇರಿಸಿ ತಾವು ಪೇಸ್ಟ್ ಥರ ಮಾಡ್ಕೊಂಡಿರ್ತೀರ, ಅದರಲ್ಲಿ ತಾವು ಈ ಒಂದು ಮಂತ್ರ ಹಾಗೆ ಶತ್ರುವಿನ ಹೆಸರನ್ನು ಬರಿಬೇಕಾಗ್ತದೆ. ಇದನ್ನು ಬಿಳಿ ಕಾಗದದಲ್ಲಿ ತಾವು ಬರೀರಿ. ಅಂದರೆ ಈ ಬಿಳಿ ಕಾಗದ ಯಾವುದಾದ್ರೂ ವೈಟ್ ಶೀಟ್ ಸಿಗುತ್ತೆ ನಿಮಗೆ, ಆ ಒಂದು ವೈಟ್ ಶೀಟ್ನಲ್ಲಿ ಬಿಳಿ ಕಾಗದದಲ್ಲಿ ಇದನ್ನು ಬರೀರಿ. ಕ್ರೀಮ್ ಕ್ರೀಮ್ ಶತ್ರುವಿನ ಹೆಸರು, ನಾನು ದೇವದತ್ತ ಅಂತ ಕೊಡ್ತೇನೆ. Cream cream Devadatta cream cream, ಆ ದೇವದತ್ತದ ಜಾಗದಲ್ಲಿ ಶತ್ರುವಿನ ಹೆಸರು ಬರಿಬೇಕು. Cream cream Devadatta cream cream, ಈ ರೀತಿಯಾಗಿರ್ತಕ್ಕಂಥ ಒಂದು ಮಂತ್ರ ಸ್ವರೂಪ ಹಾಗೆ ಶತ್ರುವಿನ ಹೆಸರನ್ನು ಬಿಳಿ ಕಾಗದದಲ್ಲಿ ಇದೇ ರೀತಿಯಾಗಿ ಬರೆದು ಆ ಕಾಗದವನ್ನು ಸಂಪೂರ್ಣವಾಗಿ ಯಾರೂ ಇಲ್ಲದೆ ಇರತಕ್ಕಂಥ ಸ್ಥಳ ನೋಡಿ ಸುಟ್ಟು ಹಾಕಿ, ಸುಟ್ಟಿರ್ತಕ್ಕಂಥ ಅವಶೇಷ ಏನಿದೆ ಅದು ಏನು ಕಾಗದದ ಅವಶೇಷ ಅದನ್ನು ಕ್ರೋಢೀಕರಿಸಿತಾವು. ಹಾಗೆ ಎಲ್ಲಾದರೂ ಹಾರು ಹೋಗ್ಲಿಕ್ಕೆ ಬಿಡಬೇಡಿ, ಯಾಕಂದರೆ ಕಾಗದದ್ದು ಹಾರು ಹೋಗ್ಬಿಡುತ್ತೆ, ಬಿಡಬೇಡಿ. ಅದನ್ನು ಸಂಪೂರ್ಣವಾಗಿ ಜತನದಿಂದ ಕಾಪಾಡಿಕೊಂಡು ಅದನ್ನು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ನೋಡ್ಕೊಂಡು ಹರಿಯುವಂಥ ನೀರಿಗೆ ಬಿಡಿ. ಅಥವಾ ನೀವು ಆ ಹುಣ್ಣಿಮೆ ಅಮಾವಾಸ್ಯೆ ದಿನದಂದೇ ಈ ತಂತ್ರವನ್ನು ಮಾಡ್ಬೋದು. ಅಲ್ಲಿ ಎಲ್ಲ ರೀತಿಯಾದಂಥ ವಾತಾವರಣ ಇರಬೇಕು, ಸ್ಮಶಾನನೂ ಇರಬೇಕು, ಇಂಥ ಕಡ್ಡಿಗಳನ್ನು ರೆಡಿ ಮಾಡಿರಬೇಕು, ಹಾಗೆ ನೀರಿಗೆ ವಿಸರ್ಜನೆ ಮಾಡೋ ರೀತಿಯಲ್ಲೂ ಇರಬೇಕು. ಇವೆಲ್ಲವನ್ನ ನೋಡ್ಕೊಂಡು ತಾವು ಮಾಡಿ ಖಂಡಿತ ಶತ್ರು ದಿಕ್ಕಾಪಾಲಾಗ್ತಾನೆ. ಶತ್ರು ಜನ್ಮದಲ್ಲಿ ನಿಮ್ಮ ತಂಟೆಗೆ ಬರೋದಿಲ್ಲ. ಶತ್ರು ನಿಮ್ಮನ್ನು ನೋಡಿ ಅವನು ಹೆದರ್ಕೊಳ್ತಾನೆ. ಯಾವುದೇ ರೀತಿಯಲ್ಲಿ ನಿಮಗೆ ಕಾಟ, ಕಾಡಾಟ, ತೊಂದರೆ ಅಥವಾ ಏನೋ ಒಂದು ರೀತಿಯಲ್ಲಿ ಸಮಸ್ಯೆ ಮಾಡ್ತಾ ಅವನು ಕಾಲಹರಣ ಮಾಡೋದಿಲ್ಲ. ಶತ್ರು ಜಂಗಾಬಲವೇ ಅಡಗಿ ಹೋಗುತ್ತೆ. ಹಾಗಾಗಿ ಈ ತಂತ್ರ ನಿಮಗೆ ರಹದಾರಿ ಆಗಿದೆ. ಶತ್ರು ಕಾಡಾಟಗಳಿಂದ ಮುಕ್ತಿ ಪಡೆಯಲು ಇದು ಮಾರ್ಗೋಪಾಯ ಆಗಿದೆ.
ಖಂಡಿತ ಇದರ ಒಂದು ಫಲ ಮಾಡಿ ನೋಡಿದ್ರೆ ನಿಮಗೆ ತಿಳಿಯುತ್ತೆ. ಮಾಡಿ ಅದರ ಫಲ ಅನ್ನೋದನ್ನ ಗೊತ್ತಾದರೆ ನಮಗೆ ಕಮೆಂಟ್ನಲ್ಲೋ ಅಥವಾ ಫೋನ್ ಮಾಡಿ ತಿಳಿಸಿ. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ. ತಾವು ಅಲ್ಲಿ ಕೂಡ ಕರೆ ಮಾಡಿ ಮೊದಲೇ ಸಮಯ ನಿಗದಿ ಮಾಡಿಕೊಂಡು ಬರ್ಬೋದಾಗಿದೆ. ಅಥವಾ ದೂರದ ಊರಿನವರು ಸಮಾಲೋಚನೆ ಮಾಡ್ಬೋದು ಫೋನಿನ ಮುಖಾಂತರ. ತಮ್ಮ ಒಂದು ವಿಷಯಗಳನ್ನು ವಾಟ್ಸಪ್ ಮೂಲಕ ಕಳಿಸಿದ್ರೆ ಅದ್ರ ಬಗ್ಗೆ ತಿಳಿಸುವಂಥ ಒಂದು ಪ್ರಯತ್ನ ನಮ್ಮಿಂದ ನಡೆಯುತ್ತೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.